ಗಂಡನ ಚಿಕ್ಕಪ್ಪ ಪೈಲ್ವಾನ್ ಅಂತ ಅಫೇರ್ ಬೆಳೆಸಿಕೊಂಡ ಗೃಹಿಣಿ. ಆಶಾ ಹಾಗೂ ಅವಳ ಗಂಡನ ಚಿಕ್ಕಪ್ಪ ಪೈಲ್ವಾನ್ ರಾಜಣ್ಣ ಇಬ್ಬರು ಜಾರಿ ನೆಲದ ಮೇಲೆ ಒಬ್ಬರ ಮೇಲೆ ಒಬ್ಬರು ಬೀಳುತ್ತಾರೆ. ಆಗ ಅವರಿಬ್ಬರ ಮಧ್ಯೆ ಆಕರ್ಷಣೆ ಹಾಗೂ ಒಂದು ರೀತಿಯ ಭಯ ಆಶಾ ಮುಖದಲ್ಲಿ ಕಾಣಿಸುತ್ತದೆ. ನಂತರ ಆಕೆ ಸಂಕೋಚದಿಂದ ಎದ್ದು ರೂಮಿಗೆ ಹೋಗುತ್ತಾಳೆ. ಅವಳನ್ನು ಹಿಂದೆಯಿಂದ ನೋಡಿದ ರಾಜಣ್ಣ, ನನ್ನ ಸೊಸೆ ತುಂಬ ಖಡಕ್ ಆಗಿದ್ದಾಳೆ, ಒಂದು 4 ದಿನ ಇಲ್ಲೇ ಇದ್ದು ಮಜಾ ಮಾಡಬೇಕು ಅಂತ ಅಂದುಕೊಳ್ಳುತ್ತಾನೆ. ಅಂದು ರಾತ್ರಿ ಆಕೆ ರೂಮಿಗೆ ನುಗ್ಗಿಬಿಡುತ್ತಾನೆ. ಮಾವ, ಇದೇನು ಮಾಡುತ್ತಿದ್ದೀರಾ ಎಂದು ಕೇಳುತ್ತಾಳೆ. ಆಗ ರಾಜಣ್ಣ, ನಾನು ನಿನ್ನನ್ನು ಇಂದು ರಾತ್ರಿ ಪ್ರೀತಿ ಮಾಡದಿದ್ದರೆ ನನಗೆ ನೆಮ್ಮದಿಯ ನಿದ್ರೆ ಬರುವುದಿಲ್ಲ. ನಿನಗೂ ಕೂಡ ಅವಶ್ಯಕತೆ ಇದೆ, ನನಗೂ ಕೂಡ ಅವಶ್ಯಕತೆ ಇದೆ, ಆಗಲಿ ಬಿಡು ಎಂದು ಹೇಳುತ್ತಾನೆ. ಆಗ ಆಶಾ, ಸಂತೋಷ್ಗೆ ಗೊತ್ತಾದರೆ ಕಷ್ಟ ಎಂದು ಹೇಳುತ್ತಾಳೆ. ಆಗ ರಾಜಣ್ಣ, ಸಂತೋಷ್ನನ್ನು ನಾನು ನಿಭಾಯಿಸುತ್ತೇನೆ ಎಂದು ಮುಂದುವರೆಯಲು ನೋಡುತ್ತಾನೆ. ಅದೇ ಸಮಯಕ್ಕೆ ಕರೆಕ್ಟಾಗಿ ಸಂತೋಷ್ ಬಾಗಿಲು ತೆಗೆದು ಒಳಗೆ ನುಗ್ಗುತ್ತಾನೆ. ಇದರಿಂದ ಇವರಿಬ್ಬರು ಶಾಕ್ ಆಗುತ್ತಾರೆ. ಈಗ ಕತೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತದೆ. ಸಂತೋಷ್ ಹಾಗೂ ಆಶಾ ಗಂಡ ಹೆಂಡತಿಯರು. ಮದುವೆಯಾಗಿ ಒಂದು ವರ್ಷವಾಗಿರುತ್ತದೆ. ಅವರಿಬ್ಬರು ರೊಮ್ಯಾನ್ಸ್ ಮಾಡುತ್ತಾ ಇರುತ್ತಾರೆ. ಆದರೆ ಸಂತೋಷ್ ಬೇಗನೆ ತನ್ನ ಸೋಲನ್ನು ಒಪ್ಪಿಕೊಂಡು ಸುಮ್ಮನಾಗುತ್ತಾನೆ. ಇದರಿಂದ ಆಶಾಗೆ ತುಂಬಾ ಕೋಪ ಬರುತ್ತದೆ. ಯಾವಾಗಲೂ ಹೀಗೆ ಮಾಡುತ್ತೀಯಾ, ನನ್ನಲ್ಲಿ ಬೆಂಕಿಯನ್ನು ಹಚ್ಚಿಸುತ್ತೀಯಾ, ತಣ್ಣಗೆ ಮಾಡದೆ ಸುಮ್ಮನೆ ಹೋಗುತ್ತೀಯಾ ಎಂದು ಬೈಯುತ್ತಾಳೆ. ಆಗ ಸಂತೋಷ್, ನನ್ನ ಕೆಲಸದ ಒತ್ತಡದಿಂದ ಈ ರೀತಿ ಆಗುತ್ತಿರಬಹುದು ಎಂದು ಹೇಳುತ್ತಾನೆ. ಆಗ ಆಶಾ, ನೀನು ನಾಮರ್ದಿರಬೇಕು, ನೀನು ಮಾಡುವುದು ಕಂಪ್ಯೂಟರ್ನಲ್ಲಿ ಕೆಲಸ, ಆದರೆ ನೀನೇಕೆ ಇಷ್ಟು ವೀಕ್ ಆಗಿದ್ದೀಯಾ, ನಿನಗೆ ನನಗೆ ಮಗು ಕೊಡುವ ಶಕ್ತಿ ಇಲ್ಲ ಅನಿಸುತ್ತದೆ ಎಂದು ಬೈಯುತ್ತಾಳೆ. ಆಗ ಸಂತೋಷ್, ನಾಳೆ ಹೇಗಿದ್ದರೂ ಡಾಕ್ಟರ್ ಅಪಾಯಿಂಟ್ಮೆಂಟ್ ಇದೆ, ಎಲ್ಲವೂ ಸರಿ ಹೋಗುತ್ತದೆ ಎಂದು ಹೇಳುತ್ತಾನೆ. ಆದರೂ ಆಶಾಳ ಕೋಪ ಕಮ್ಮಿಯಾಗುವುದಿಲ್ಲ. ಮರುದಿನ ಬೆಳಗ್ಗೆ ಇಬ್ಬರು ರೆಡಿಯಾಗಿ ಆಸ್ಪತ್ರೆ ಕಡೆಗೆ ಹೊರಡುತ್ತಾರೆ. ಆಗ ಡಾಕ್ಟರ್, ನಿಮ್ಮಿಬ್ಬರ ಸಮಸ್ಯೆ ಪರಿಹಾರವಾಗುತ್ತೆ, ಏನು ಯೋಚಿಸಬೇಡಿ, ನಾನು ಒಳ್ಳೆಯ ಫಾರಿನ್ ಡಾಕ್ಟರ್ಗೆ ರಿಪೋರ್ಟನ್ನು ತೋರಿಸಿದ್ದೇನೆ ಎಂದು ಹೇಳುತ್ತಾನೆ. ಅವರು ಚಿಕಿತ್ಸೆಯ ಡೀಟೇಲ್ಸ್ ಕೊಟ್ಟಾಗ ನಾನು ನಿಮಗೆ ಎಲ್ಲ ಮೆಡಿಸಿನ್ ಕೊಡುತ್ತೇನೆ ಎಂದು ಹೇಳಿ ಬಿಲ್ ಬಗ್ಗೆ ಮಾತನಾಡಬೇಕು ಎಂದು ಸಂತೋಷ್ನನ್ನು ಡಾಕ್ಟರ್ ಕರೆದುಕೊಂಡು ಹೋಗುತ್ತಾನೆ. ಒಂದು ವಾರದ ನಂತರ ಸಂತೋಷ್ ಆಶಾ ಬಳಿ ಬಂದು ನನಗೆ ಪ್ರಮೋಷನ್ ಆಗಿದೆ, ಬೆಂಗಳೂರಿಗೆ ಹೋಗುತ್ತಿದ್ದೇನೆ ಎಂದು ಹೇಳುತ್ತಾನೆ. ಆಗ ಆಶಾ, ನಿನಗೆ ಮನೆಯಲ್ಲಿ ಅಂತೂ ಪ್ರಮೋಷನ್ ಸಿಗಲಿಲ್ಲ ಎಂದು ಮತ್ತೆ ಆಡಿಕೊಳ್ಳುತ್ತಾಳೆ. ಇದರಿಂದ ಅವನಿಗೆ ಬೇಸರವಾಗುತ್ತದೆ. ಅದೇ ಸಮಯಕ್ಕೆ ಸಂತೋಷ್ನ ಚಿಕ್ಕಪ್ಪ ಪೈಲ್ವಾನ್ ರಾಜಣ್ಣ ಹಳ್ಳಿಯಿಂದ ಫೋನ್ ಮಾಡುತ್ತಾನೆ. ನಾನು ನಿಮ್ಮ ಊರಿಗೆ ಬರುತ್ತಿದ್ದೇನೆ ಎಂದು ಹೇಳುತ್ತಾನೆ. ಆಗ ಸಂತೋಷ್, ಇಲ್ಲ ಚಿಕ್ಕಪ್ಪ, ನಾನೇ ಬೆಂಗಳೂರಿಗೆ ಪ್ರಮೋಷನ್ ಸಿಕ್ಕಿ ಹೋಗುತ್ತಿದ್ದೇನೆ, ಅಲ್ಲಿ ಮನೆ ಮಾಡಿದ ಮೇಲೆ ನಿಮ್ಮನ್ನು ಕರೆಸಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಆಗ ರಾಜಣ್ಣ, ಯಾವಾಗಲೂ ನೀನು ಇದೇ ರೀತಿ ಮಾಡುತ್ತೀಯೇ ಎಂದು ಬೈದುಕೊಳ್ಳುತ್ತಾನೆ. ಇತ್ತ ಆಶಾ, ನೀನು ನಿನ್ನ ನೆಂಟರನ್ನು ಇಲ್ಲಿಗೆ ಕರೆಸಬೇಡ, ನನಗೆ ನೋಡಿಕೊಳ್ಳಲಾಗುವುದಿಲ್ಲ ಎಂದು ಸಂತೋಷ್ಗೆ ಬೈಯುತ್ತಾಳೆ. ಆದರೂ ಕೂಡ ಮರುದಿನ ರಾಜಣ್ಣ ಸಂತೋಷ್ನ ಮನೆಗೆ ಬಂದು ಬಿಡುತ್ತಾನೆ. ಆಗ ಟೆನ್ಷನ್ಗೆ ಒಳಗಾದ ಆಶಾ ತಕ್ಷಣವೇ ಸಂತೋಷ್ಗೆ ಕರೆ ಮಾಡಿ ರಾಜಣ್ಣನಿಗೆ ಮಾತನಾಡಲು ಕೊಡುತ್ತಾಳೆ. ಆಗ ಸಂತೋಷ್, ಚಿಕ್ಕಪ್ಪ, ನಾನು ಹೇಳಲಿಲ್ಲವೇ ನಾನು ಬೆಂಗಳೂರಿಗೆ ಹೋಗುತ್ತಿದ್ದೇನೆ ಅಂತ, ನೀವೇಕೆ ಬಂದಿರಿ ಕೇಳುತ್ತಾನೆ.
ಆಗ ರಾಜಣ್ಣ, ನೀನು ಎಲ್ಲೋ ಸುಳ್ಳು ಹೇಳುತ್ತಿರಬಹುದು ಅಂತ ಅಂದುಕೊಂಡು ಬಂದು ಬಿಟ್ಟೆ, ಇರಲಿ ಬಿಡು, ಒಂದು 4 ದಿನ ಇದ್ದು ಹೋಗುತ್ತೇನೆ, ನಿಮಗೆ ಏನೂ ತೊಂದರೆ ಕೊಡುವುದಿಲ್ಲ ಎಂದು ಹೇಳುತ್ತಾನೆ. ಇದರಿಂದ ಆಶಾಗೆ ಬೇಸರವಾಗುತ್ತದೆ. ಅಂದು ರಾತ್ರಿ ಊಟದ ನಂತರ ರಾಜಣ್ಣ ಹಾಲ್ನಲ್ಲಿ ನಿಂತುಕೊಂಡು ವ್ಯಾಯಾಮ ಮಾಡಲು ಶುರು ಮಾಡುತ್ತಾನೆ. ಅವನನ್ನು ನೋಡಿದ ಆಶಾ ಕೂಡ ಹತ್ತಿರ ಬರುತ್ತಾಳೆ. ಅದೇ ಸಮಯಕ್ಕೆ ಆಶಾ ಮನಸ್ಸಲ್ಲೂ ಕೂಡ ನನ್ನ ಗಂಡ ಕೂಡ ಇಷ್ಟು ಗಟ್ಟಿಯಾಗಿದ್ದರೆ ಎಷ್ಟು ಒಳ್ಳೆಯದಿತ್ತು ಅಂತ ಅಂದುಕೊಂಡಿರುತ್ತಾಳೆ. ಆಗ ರಾಜಣ್ಣ, ನನ್ನ ಬಾಡಿ ನೋಡಿ ನಿನಗೆ ಶಾಕ್ ಆಯ್ತಾ? ಹಳ್ಳಿಯಲ್ಲೂ ಕೂಡ ಇದೇ ರೀತಿ ಹೆಂಗಸರು ನನ್ನ ಬಾಡಿಯನ್ನು ನೋಡಿ ನನ್ನ ಗಂಡನಿಗೂ ಕೂಡ ಇದೇ ರೀತಿ ಬಾಡಿ ಇರುತ್ತಿದ್ದರೆ ಎಷ್ಟು ಚೆನ್ನಾಗಿತ್ತು ಅಂತ ಯೋಚಿಸುತ್ತಾರೆ. ಅಂಥವರಿಗೆಲ್ಲ ನಾನು ಸಮಾಧಾನವನ್ನು ಮಾಡಿದ್ದೇನೆ ಎಂದು ಹೇಳುತ್ತಾನೆ. ನಂತರ ಒಂದು ಕಪ್ ಎಣ್ಣೆಯನ್ನು ತಂದುಕೊಡು ಎಂದು ಕೇಳುತ್ತಾನೆ. ಕೊಟ್ಟ ಮೇಲೆ ಅದನ್ನು ಮೈ ಕೈಗೆಲ್ಲ ಹಚ್ಚಿಕೊಂಡು ತನ್ನ ವ್ಯಾಯಾಮದ ಬಗ್ಗೆ ಆಕೆಗೆ ಹೇಳುತ್ತಿರುವಾಗ ರಾಜಣ್ಣ ಜಾರಿ ಆಕೆಯನ್ನು ಹಿಡಿದುಕೊಂಡು ಕೆಳಗೆ ಬೀಳುತ್ತಾನೆ. ಮೊದಲೇ ಒಂಟಿಯಾಗಿದ್ದ ಆಶಾ ಏದುಸಿರಿನಲ್ಲಿ ಉಸಿರಾಡಲು ಶುರು ಮಾಡುತ್ತಾಳೆ. ಆಕೆಯ ಉಸಿರಾಟವನ್ನು ರಾಜಣ್ಣ ಅರ್ಥ ಮಾಡಿಕೊಂಡು ಬಿಡುತ್ತಾನೆ. ನಂತರ ಆಕೆ ಎದ್ದು ಹೋದಾಗ ಹೇಗಾದರೂ ಮಾಡಿ ಈಕೆಯನ್ನು ಪಡೆಯಬೇಕು ಎಂದು ಯೋಚಿಸುತ್ತಾನೆ. ಅಂದು ರಾತ್ರಿ ರಾಜಣ್ಣನಿಗೂ ಕೂಡ ನಿದ್ರೆ ಬರುವುದಿಲ್ಲ. ಅವನು ಆಕೆಯ ಜೊತೆ ಬಿದ್ದದ್ದನ್ನೇ ನೆನೆಸಿಕೊಳ್ಳುತ್ತಾ ಇರುತ್ತಾನೆ. ಇತ್ತ ಆಶಾ ಕೂಡ ರಾಜಣ್ಣ ಎಷ್ಟು ಗಟ್ಟಿಯಾಗಿದ್ದಾರೆ ಎಂದು, ನನ್ನ ಗಂಡ ಇಷ್ಟು ಗಟ್ಟಿಯಾಗಿ ಇರಲಿಲ್ಲ ಎಂದು ಅವನನ್ನೇ ನೆನೆಸಿಕೊಂಡು ಯೋಚಿಸುತ್ತಿರುತ್ತಾಳೆ. ಓ, ಬಿದ್ದಾಗ ಏನಾದರೂ ಪೆಟ್ಟು ಆಯ್ತಾ ಎಂದು ಕೇಳಲಿಲ್ಲ ಅಂದುಕೊಂಡು ಅವನ ರೂಮಿನ ಬಳಿ ಬರುತ್ತಾಳೆ. ಅದೇ ಸಮಯಕ್ಕೆ ಅವನು ಕೂಡ ಈಕೆಯನ್ನು ನೆನೆಸಿಕೊಂಡು ಆಚೆ ಬರುತ್ತಾನೆ. ಆಗ ಇಬ್ಬರು ಸಂಕೋಚಗೊಳ್ಳುತ್ತಾರೆ. ಆಗ ನಿಮಗೆ ಏನಾದರೂ ಬೇಕಿತ್ತಾ ಎಂದು ಆಶಾ ಕೇಳುತ್ತಾಳೆ. ಆಗ ರಾಜಣ್ಣ, ನನ್ನ ರೂಮಿನ ಮುಂದೆ ಬಂದಿರೋದು ನೀನು ಎಂದು ಆಕೆಯನ್ನು ಹಿಡಿದುಕೊಳ್ಳುತ್ತಾನೆ. ನಾನು ಹೇಳಲಿಲ್ಲವೇ ನನ್ನನ್ನು ಒಂದು ಬಾರಿ ನೋಡಿದವರು ನನ್ನನ್ನು ಹುಡುಕಿಕೊಂಡು ಬರುತ್ತಾರೆ ಎಂದು? ನಾನು ನಿನಗೆ ಸಮಾಧಾನ ಪಡಿಸುತ್ತೇನೆ ಬಾ ಎಂದು ರೂಮಿನ ಒಳಗೆ ಕರೆದುಕೊಂಡು ಹೋಗುತ್ತಾನೆ. ಆಗ ಗಾಬರಿಯಾದ ಆಶಾ, ಇದು ತಪ್ಪು ನಾವು ಮಾಡುತ್ತಿರುವುದು ಎಂದು ನನ್ನನ್ನು ಬಿಟ್ಟು ಬಿಡಿ ಎಂದು ಹೇಳುತ್ತಾಳೆ. ಆಗ ರಾಜಣ್ಣ, ನಿನಗೂ ನನಗೂ ಇಬ್ಬರಿಗೂ ಒಂದೇ ಅವಶ್ಯಕತೆ ಇದೆ, ನಾನು ಸಂತೋಷ್ನನ್ನು ನೋಡಿಕೊಳ್ಳುತ್ತೇನೆ, ನೀನು ಸುಮ್ಮನಿರು ಎಂದು ಆಕೆಯ ಜೊತೆ ರೊಮ್ಯಾನ್ಸ್ ಶುರು ಹಚ್ಚಿಕೊಳ್ಳುತ್ತಾನೆ. ಈಗ ಕತೆ ವಾಸ್ತವಕ್ಕೆ ಬರುತ್ತದೆ. ಅದೇ ಸಮಯಕ್ಕೆ ಸಂತೋಷ್ ರೂಮಿಗೆ ಎಂಟ್ರಿ ಕೊಡುತ್ತಾನೆ. ಇವರಿಬ್ಬರು ಗಾಬರಿಯಾಗುತ್ತಾರೆ. ಆಗ ರಾಜಣ್ಣ ಹಾಗೂ ಸಂತೋಷ್ ಇಬ್ಬರು ಹೊಡೆದಾಡಲು ಶುರು ಮಾಡುತ್ತಾರೆ. ಆಗ ರಾಜಣ್ಣನಿಗಿರುವ ಶಕ್ತಿಯ ಮುಂದೆ ಸಂತೋಷ್ ಶಕ್ತಿಹೀನನಾಗುತ್ತಾನೆ. ಅವನನ್ನು ಬಿಡಿಸಲು ಆಶಾ ಪ್ರಯತ್ನ ಮಾಡುತ್ತಾಳೆ. ಆಗ ರಾಜಣ್ಣ ಆಶಾನನ್ನು ಕೂಡ ತಳ್ಳಿಬಿಡುತ್ತಾನೆ. ಆಗ ಕೋಪಗೊಂಡ ಆಶಾ ಸಿಕ್ಕಿದ ವಸ್ತುವಿನಿಂದ ರಾಜಣ್ಣನ ತಲೆಗೆ ಹೊಡೆದು ಬಿಡುತ್ತಾಳೆ. ಆಗ ಅವನ ಪ್ರಾಣ ಅಲ್ಲೇ ಹೋಗುತ್ತದೆ. ನಂತರ ಆಶಾ ಸಂತೋಷ್ ಬಳಿ ಕ್ಷಮೆಯನ್ನು ಕೇಳುತ್ತಾಳೆ. ನಾನು ಕಂಟ್ರೋಲ್ ಕಳೆದುಕೊಂಡು ಬಿಟ್ಟಿದ್ದೆ, ನನ್ನನ್ನು ಕ್ಷಮಿಸಿ ಬಿಡಿ, ನಾನು ನಿಮ್ಮನ್ನೇ ಪ್ರೀತಿಸೋದು, ಇವನು ನನ್ನನ್ನು ಯಾಮಾರಿಸಲು ಪ್ರಯತ್ನಪಟ್ಟ ಎಂದು ಹೇಳುತ್ತಾಳೆ. ಆಗ ಸಂತೋಷ್ ಕೂಡ ಡಾಕ್ಟರ್ ಹೇಳಿದ್ದನ್ನು ವಿವರಿಸಲು ಶುರು ಮಾಡುತ್ತಾನೆ. ಅಂದು ಡಾಕ್ಟರ್ ಇವನನ್ನು ಸೈಡಿಗೆ ಕರೆದು, ನೀನು ನಿನ್ನ ಪತ್ನಿಯ ಜೊತೆ ಸೇರಿದರೆ ಆಕೆಯ ಪ್ರಾಣ ಹೋಗುತ್ತದೆ, ಆಕೆ ಗರ್ಭಿಣಿ ಆಗಬಾರದು, ಇದು ಆಕೆಗೆ ಬಂದಿರುವ ರಿಪೋರ್ಟ್ ಎಂದು ಹೇಳಿರುತ್ತಾನೆ. ಇದನ್ನು ಕೇಳಿದ ಆಶಾ, ಅಯ್ಯೋ ನೀನು ನನ್ನನ್ನು ಎಷ್ಟು ಪ್ರೀತಿಸುತ್ತೀಯಾ, ನನಗೋಸ್ಕರ ನೀನು ನಾಮರ್ದನಿಸಿಕೊಂಡೆ, ನನ್ನನ್ನು ಕ್ಷಮಿಸಿಬಿಡು ಎಂದು ಹೇಳಿಕೊಳ್ಳುತ್ತಾಳೆ. ಆಗ ಸಂತೋಷ್ ಕೂಡ ನಿನ್ನದೇನು ತಪ್ಪಿಲ್ಲ ಬಿಡು ಎಂದು ಹೇಳುತ್ತಾನೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ವಿ ಮೋಷನ್ಸ್ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಸಸುರ್ಜಿ ಎಂದು ಹುಡುಕಿ ನೋಡಬಹುದು.